ಹಿಜಾಬ್ ನಿಷೇಧದ ಆದೇಶವನ್ನ ವಾಪಸ್ ಪಡೆಯುತ್ತೇವೆ, ಆ ಆದೇಶ ಹಿಂಪಡೆಯಲು ನಾನು ಸೂಚಿಸಿದ್ದೇನೆ, ಹಿಜಾಬ್ ಧರಿಸಬಹುದು ಅಂತೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಿನ್ನೆ ಮೈಸೂರಲ್ಲಿ ಹೇಳಿಕೆಯನ್ನು ಕೊಟ್ಟರು. ಈ ಹೇಳಿಕೆ ಮತ್ತೆ ರಾಜ್ಯ ರಾಜಕಾರಣದಲ್ಲಿ ಚರ್ಚೆಗೆ ಕಾರಣವಾಗಿದೆ. ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಹಿಜಾಬ್ ನಿಷೇಧ ಆದೇಶ ವಾಪಸ್ ಸಂಬಂಧ ಆದೇಶವನ್ನ ಹೊರಡಿಸಿಲ್ಲ ಅಂತ. ನಿನ್ನೆ ಕೂಡ ಮುಖ್ಯಮಂತ್ರಿಗಳು ಹೇಳಿದ್ದದನ್ನೇ, ಹಿಂಪಡೀತೇವೆ ಅಂತ, ಅಂದ್ರೆ ಮುಂದೆ ಮಾಡ್ತೀವಿ ಅಂತ ಹೇಳಿ. ಪ್ರಶ್ನೆ ಇರುವಂಥದ್ದು, ಸರ್ಕಾರಕ್ಕೆ ಹಿಜಾಬ್ ನಿಷೇಧದ ಆದೇಶವನ್ನ ಹಿಂಪಡೆಯಲಿಕ್ಕೆ ಅಧಿಕಾರ ಇದೆಯಾ? ಕರ್ನಾಟಕದಲ್ಲಿ ಹಿಜಾಬ್ ವಿವಾದ ಹೊಸ್ತೇನಲ್ಲ, ಶಾಲಾ ಕಾಲೇಜುಗಳಲ್ಲಿ ಹಿಜಾಬ್ ಧರಿಸುವಂತ ವಿವಾದ ಹೊಸ್ತೇನಲ್ಲ. ಆದ್ರೆ ಕಳೆದ ಬಾರಿಯ ಹಿಜಾಬ್ ವಿವಾದ ಆರಂಭ ಆಗಿತ್ತು ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ. ಎರಡು ಸಾವಿರದ ಇಪ್ಪತ್ತ ಒಂದರ ಸೆಪ್ಟೆಂಬರ್ನಲ್ಲಿ ಉಡುಪಿಯಲ್ಲಿರುವ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಮುಸಲ್ಮಾನ ಧರ್ಮಕ್ಕೆ ಸೇರಿದ ವಿದ್ಯಾರ್ಥಿನಿಯರು ಹಿಜಾಬ್ ಧರಿಸಿಕೊಂಡು ಬರದಂತೆ ಸೂಚಿಸಲಾಯಿತು ಕಾಲೇಜಿನ ವಿದ್ಯಾರ್ಥಿನಿಯರಿಗೆ. ಅದೇ ವರ್ಷದ ಡಿಸೆಂಬರ್ನಲ್ಲಿ ಕಾಲೇಜು ಆವರಣದ ಒಳಗೆ ಹಿಜಾಬ್ ಧರಿಸಿಕೊಂಡು ಬಂದಂತಹ ವಿದ್ಯಾರ್ಥಿನಿಯರಿಗೆ ಪ್ರವೇಶವನ್ನು ನಿರ್ಬಂಧಿಸಲಾಯಿತು. ಅದಾದ ಬಳಿಕ ಎರಡು ಸಾವಿರದ ಇಪ್ಪತ್ತ ಎರಡರ ಜನವರಿ ಒಂದನೆಯ ತಾರೀಕು ಕಾಲೇಜು ಅಭಿವೃದ್ಧಿ ಸಮಿತಿ ಮುಖ್ಯಸ್ಥರ ನೇತೃತ್ವದಲ್ಲಿ ನಡೆದಂತಹ ಸಭೆಯಲ್ಲಿ ಹಿಜಾಬ್ ಕಾಲೇಜು ಆವರಣದೊಳಗೆ ಹಿಜಾಬ್ ಧರಿಸುವುದನ್ನ ಸಂಪೂರ್ಣವಾಗಿ ನಿಷೇಧಿಸಿ ನಿರ್ಣಯವನ್ನ ಅಂಗೀಕರಿಸಲಾಗಿತ್ತು. ಆಗ ಕಾಲೇಜು ಅಭಿವೃದ್ಧಿ ಸಮಿತಿಯ ಮುಖ್ಯಸ್ಥರಾಗಿದ್ದಂಥವರು ಆ ಕ್ಷೇತ್ರದ ಬಿಜೆಪಿ ಶಾಸಕರು, ಈಗ ಮಾಜಿ ಶಾಸಕರು ರಘುಪತಿ ಭಟ್. ಉಡುಪಿಯಲ್ಲಿ ಶುರುವಾದಂತಹ ಈ ಹಿಜಾಬ್ ವಿವಾದ ರಾಜ್ಯಾದ್ಯಂತ ಪಸರಿಸಿಕೊಂಡ ಬಳಿಕ ಎರಡು ಸಾವಿರದ ಇಪ್ಪತ್ತ ಎರಡರ ಫೆಬ್ರವರಿ ಐದನೆಯ ತಾರೀಕು ಬಸವರಾಜ ಬೊಮ್ಮಾಯಿ ಅವರ ನೇತೃತ್ವದ ಸರ್ಕಾರ ಶಾಲಾ ಕಾಲೇಜುಗಳಲ್ಲಿ ಹಿಜಾಬ್ ಧರಿಸುವುದನ್ನು ನಿಷೇಧಿಸಿ ಆದೇಶವನ್ನು ಹೊರಡಿಸಿತು. ರಾಜ್ಯ ಸರ್ಕಾರದ ಈ ಆದೇಶವನ್ನು ಪ್ರಶ್ನಿಸಿ ಮುಸಲ್ಮಾನ ಸಮುದಾಯದ ವಿದ್ಯಾರ್ಥಿಗಳು ಹೈಕೋರ್ಟ್ನ ಮೆಟ್ಟಿಲೇರಿದ್ರು. ಹೈಕೋರ್ಟ್ನ ಏಕಸದಸ್ಯ ಪೀಠದಲ್ಲಿ ಮೊದಲು ವಿಚಾರಣೆ ನಡೀಬೇಕಿತ್ತು. ಆದರೆ ಇದು ಸಾರ್ವಜನಿಕ ಮಹತ್ವದ ವಿಷಯ ಅಂತೇಳಿ ಏಕಸದಸ್ಯ ಪೀಠ ಅಭಿಪ್ರಾಯಪಟ್ಟಿದ್ದರಿಂದ ಅದನ್ನ ತ್ರಿಸದಸ್ಯ ಪೀಠ, ಅಂದ್ರೆ ಕರ್ನಾಟಕ ಹೈಕೋರ್ಟ್ನ ಪೂರ್ಣ ಸದಸ್ಯ ಪೀಠಕ್ಕೆ ವರ್ಗಾಯಿಸಲಾಯಿತು. ಪೂರ್ಣ ಸದಸ್ಯ ಪೀಠ ಹಿಜಾಬ್ ನಿಷೇಧದ ಆದೇಶ ಏನಿತ್ತು ಅದನ್ನ ಎತ್ತಿ ಹಿಡಿಯಿತು. ಹೌದು, ಸರ್ಕಾರದ ಕ್ರಮ ಸರಿ ಅಂತ ಹೇಳಿತು. ಕರ್ನಾಟಕ ಹೈಕೋರ್ಟ್ನ ಈ ಆದೇಶವನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಲಾಯಿತು. ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠ, ಇಬ್ಬರು ನ್ಯಾಯಮೂರ್ತಿಗಳ ಪೀಠದಲ್ಲಿ ಭಿನ್ನ ತೀರ್ಪು ಬಂತು. ಅಂದ್ರೆ ಇಬ್ಬರಲ್ಲಿ ಒಬ್ಬರು ಹಿಜಾಬ್ ನಿಷೇಧದ ಪರ, ಅಂದ್ರೆ ಸರ್ಕಾರದ ನಿರ್ಧಾರ ಸರಿ ಅಂತೇಳಿ, ಇನ್ನೊಬ್ರು ಸರ್ಕಾರದ ನಿರ್ಧಾರ ಸರಿಯಲ್ಲ, ಹಿಜಾಬ್ ಧರಿಸಿಕೊಂಡು ಹೋಗ್ಲಿಕ್ಕೆ ವಿದ್ಯಾರ್ಥಿನಿಯರಿಗೆ ಹಕ್ಕಿದೆ ಅಂತೇಳಿ ತೀರ್ಪನ್ನು ಕೊಟ್ಟರು. ಯಾರು ಹಿಜಾಬ್ ನಿಷೇಧದ ಪರ ತೀರ್ಪನ್ನು ಕೊಟ್ಟರು, ನ್ಯಾಯಮೂರ್ತಿ ಹೇಮಂತ್ ಗುಪ್ತಾ ಅವರು ಅಕ್ಟೋಬರ್ ಹದಿಮೂರನೆಯ ಈ ತೀರ್ಪಿನ ಬಳಿಕ ನಿವೃತ್ತರಾದರು. ಅವರು ನಿವೃತ್ತರಾದ ಬಳಿಕ ಪ್ರಧಾನಿ ನರೇಂದ್ರ ಮೋದಿ ಅವರ ಸರ್ಕಾರ ಹೇಮಂತ್ ಗುಪ್ತಾ ಅವರನ್ನ ನವದೆಹಲಿಯ ಅಂತಾರಾಷ್ಟ್ರೀಯ ವ್ಯಾಜ್ಯ ಇತ್ಯರ್ಥ ಮಂಡಳಿಯ ಕೇಂದ್ರದ ಮುಖ್ಯಸ್ಥರನ್ನಾಗಿ ನೇಮಕ ಮಾಡ್ತು. ಸೊ ಸ್ಪ್ಲಿಟ್ ವರ್ಡಿಕ್ಟ್. ಈ ಸ್ಪ್ಲಿಟ್ ವರ್ಡಿಕ್ಟ್ ನ ಪರಿಣಾಮ ಏನಾಯ್ತು ಅಂತ ಹೇಳಿದ್ರೆ, ಆ ಬೆಂಚು ದ್ವಿಸದಸ್ಯ ಪೀಠ ಏನಿದೆ ಅದು ಹಿಜಾಬ್ ವಿವಾದದ ವಿವಾದವನ್ನ ತ್ರಿಸದಸ್ಯ ಪೀಠಕ್ಕೆ ವರ್ಗಾವಣೆ ಮಾಡ್ತು. ಅಂದ್ರೆ ಇದನ್ನ ಮೂವರು ನ್ಯಾಯಮೂರ್ತಿಗಳ ಪೀಠ ವಿಚಾರಣೆ ಮಾಡಬೇಕು ಅಂತ ಹೇಳಿ ವರ್ಗಾವಣೆ ಮಾಡ್ತು. ಸೊ ಈಗ ಇರುವಂತಹ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಕರ್ನಾಟಕ ಸರ್ಕಾರಕ್ಕೆ ಹಿಜಾಬ್ ನಿಷೇಧದ ಆದೇಶವನ್ನು ವಾಪಸ್ ಪಡೀಲಿಕ್ಕೆ ಅಧಿಕಾರ ಇದೆಯಾ? ಆ ಭಿನ್ನ ತೀರ್ಪು ಬಂದು ಒಂದು ವರ್ಷ ನಾಲ್ಕು ತಿಂಗಳಾಗ್ತಾ ಬಂದರೂ ಕೂಡ ಇನ್ನೂ ಕೂಡ ಸುಪ್ರೀಂ ಕೋರ್ಟ್ನಲ್ಲಿ ತ್ರಿಸದಸ್ಯ ಪೀಠ ರಚನೆ ಆಗಿಲ್ಲ ಹಿಜಾಬ್ ವಿವಾದದ ವಿಚಾರಣೆಗೆ ಸಂಬಂಧಪಟ್ಟ ಹಾಗೆ. ಈ ವರ್ಷದ ಮಾರ್ಚ್ನಲ್ಲಿ ಈ ಮೇಲ್ಮನವಿ ಅರ್ಜಿ ಸಲ್ಲಿಸಿದಂತಹ ಅರ್ಜಿದಾರರು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಡಿ ವೈ ಚಂದ್ರಚೂಡ್ ಅವರ ಪೀಠದ ಎದುರು ಹೇಳ್ತಾರೆ, ದಯವಿಟ್ಟು ಇದನ್ನ ಕ್ವಿಕ್ ಆಗಿ ತೆಗೆದುಕೊಳ್ಳಿ. ಯಾಕಂತ ಹೇಳಿದ್ರೆ ಈ ವರ್ಷದ ಏಪ್ರಿಲ್ ನಲ್ಲಿ ಎಕ್ಸಾಮ್ ಬೇರೆ ಆಯ್ತು, ಸೊ ಎಕ್ಸಾಮ್ ಟೈಮ್ ನಲ್ಲಿ ತೊಂದರೆ ಆಗುತ್ತೆ ಮಕ್ಕಳಿಗೆ ಅಂತೇಳಿ. ಬಟ್ ಡಿ ವೈ ಚಂದ್ರಚೂಡ್ ಅವರು ಹೇಳಿದ್ರು, ಹೋಳಿ ರಜೆ ಮುಗೀಲಿ, ಆಮೇಲೆ ನಾವು ಇದಕ್ಕೆ ಸಂಬಂಧಪಟ್ಟ ಹಾಗೆ ತ್ರಿಸದಸ್ಯ ಪೀಠ ರಚನೆಗೆ ಸಂಬಂಧಪಟ್ಟ ಹಾಗೆ ನಿರ್ಧಾರವನ್ನು ಕೈಗೊಳ್ತೀವಿ ಅಂತ ಹೇಳಿ. ಸೊ ತ್ರಿಸದಸ್ಯ ಪೀಠ ಇನ್ನೂ ಕೂಡ ರಚನೆ ಆಗಿಲ್ಲ. ಇದು ಒಂದು ಅಂಶ ಸುಪ್ರೀಂ ಕೋರ್ಟ್ ನಲ್ಲಿ ಏನಾಗ್ತಿದೆ ಅನ್ನೋದರ ಅಪ್ಡೇಟ್ ಇದು. ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆಯಾ ಹಿಜಾಬ್ ನಿಷೇಧದ ಆದೇಶವನ್ನು ವಾಪಸ್ ಪಡೀಲಿಕ್ಕೆ? ಫೆಬ್ರವರಿ ಐದು ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ, ಅಂದ್ರೆ ಕಳೆದ ವರ್ಷ, ಬಸವರಾಜ ಬೊಮ್ಮಾಯಿ ಅವರ ಬಿಜೆಪಿ ಸರ್ಕಾರ ಹಿಜಾಬ್ ನಿಷೇಧವನ್ನ ಜಾರಿಗೊಳಿಸಿದ್ದು ಶಾಲೆ ಶಾಲಾ ಕಾಲೇಜುಗಳಲ್ಲಿ ಕರ್ನಾಟಕ ಶಿಕ್ಷಣ ಕಾಯ್ದೆಯ ಸಾವಿರದ ಒಂಬೈನೂರ ಎಂಬತ್ತ ಮೂರರ ಸೆಕ್ಷನ್ ಏಳರ ಉಪಕಲಂ ಎರಡರ ಉಪಕಲಂ ವಿ ಅಡಿಯಲ್ಲಿ. ಏನಿದೆ ಸೆಕ್ಷನ್ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಪಠ್ಯಕ್ರಮ ಇತ್ಯಾದಿಗಳನ್ನ ಸರ್ಕಾರ ಗೊತ್ತುಪಡಿಸುವುದು, ರಾಜ್ಯ ಸರ್ಕಾರವು ನಿಯಮಿಸಬಹುದಾದಂತಹ ನಿಯಮಗಳಿಗೆ ಒಳಪಟ್ಟು ಶಿಕ್ಷಣ ಸಂಸ್ಥೆಗಳ ಸಂಬಂಧದಲ್ಲಿ ಆದೇಶದ ಮೂಲಕ ಕೆಳಕಂಡವುಗಳನ್ನ ನಿರ್ಧರಿಸ. ಏಳನೆಯ ಸೆಕ್ಷನ್ ನಲ್ಲಿ ಏನಿದೆ ಅಂತ ಹೇಳಿದ್ರೆ, ಪಾಠಕ್ರಮ ಇತ್ಯಾದಿಗಳನ್ನ ಸರ್ಕಾರ ಗೊತ್ತುಪಡಿಸುವುದು, ರಾಜ್ಯ ಸರ್ಕಾರವು ನಿಯಮಿಸಬಹುದಾದ ನಿಯಮಗಳಿಗೆ ಒಳಪಟ್ಟು ಶಿಕ್ಷಣ ಸಂಸ್ಥೆಗಳ ಸಂಬಂಧದಲ್ಲಿ ಆದೇಶದ ಮುಖಾಂತರ ಕೆಳಕಂಡವುಗಳನ್ನ ನಿರ್ದಿಷ್ಟಪಡಿಸುವುದು. ಅದರಲ್ಲಿ ಸಬ್ಸೆಕ್ಷನ್ ಟೂ ಅಲ್ಲಿ ಏನಿದೆ ಅಂತ ಹೇಳಿದ್ರೆ, ಒಂದನೆಯ ಉಪಕ್ರಮ ಉಪಪ್ರಕರಣದ ಮೇರೆಗೆ ಗೊತ್ತುಪಡಿಸಲಾದ ಪಾಠಕ್ರಮಗಳಲ್ಲಿ ಈ ಕೆಳಕಂಡ ವಿಷಯಗಳಿಗೆ ಸಂಬಂಧಪಟ್ಟ ಯೋಜನೆಗಳು ಸಹ ಒಳಗೊಳ್ಳಬಹುದು. ಅದರಲ್ಲಿ ಐದನೇದು ಏನು ಅಂತ ಹೇಳಿದ್ರೆ, ಧಾರ್ಮಿಕ, ಭಾಷಾ ಮತ್ತು ಪ್ರಾದೇಶಿಕ ಅಥವಾ ಜಾತಿ ಪಂಗಡಗಳಲ್ಲಿ ಭಿನ್ನತೆಗಳಿಂದ ಅತೀತವಾಗಿ ಭಾರತದ ಎಲ್ಲಾ ಜನತೆಯಲ್ಲಿ ಸಾಮರಸ್ಯವನ್ನ, ಸಮಾಜದ ಭ್ರಾತೃತ್ವದ ಭಾವನೆಯನ್ನು ಬೆಳೆಸುವುದು ಮತ್ತು ಸ್ತ್ರೀಯರ ಗೌರವಕ್ಕೆ ಕುಂದುಂಟು ಮಾಡುವ ಆಚರಣೆಗಳನ್ನು ಬಿಟ್ಟು ಬಿಡುವಂಥದ್ದು ಅಂತೇಳಿ ಆ ಏಳನೆಯ ಕಲಂ ಅದರ ಎರಡನೆಯ ಉಪಕಲಂ, ಆ ಎರಡನೆಯ ಉಪಕಲಂನ ಉಪಕಲಂ ವಿ ಅಡಿಯಲ್ಲಿರುವಂಥದ್ದು. ಸೊ ಇದನ್ನ ಉಲ್ಲೇಖ ಮಾಡಿ ರಾಜ್ಯ ಸರ್ಕಾರ ಏನ್ ಮಾಡ್ತು ಅಂತ ಹೇಳಿದ್ರೆ, ಹಿಜಾಬ್ ಧರಿಸುವುದರ ಮುಖಾಂತರ ಸ್ತ್ರೀಯರ ಸ್ವಾತಂತ್ರ್ಯಕ್ಕೆ ಧಕ್ಕೆ ಆಗ್ತಿದೆ, ಎಲ್ಲರೂ ಸಮಾನರು ಎನ್ನುವಂತ ಸಂದೇಶವನ್ನು ಸಾರಬೇಕು ನಾವು ಅಂತ ಹೇಳಿ ಆದೇಶವನ್ನು ಹೊರಡಿಸ್ತು ಬಿಜೆಪಿ ಸರ್ಕಾರ. ಬಟ್ ಅದೇ ಕಲಂನಲ್ಲಿ ವಿ ಆದ ಮೇಲೆ ಅದೇ ಕಲಂನಲ್ಲಿ ಐದನೆಯ ಉಪಕಲಂನ ಬಳಿಕ ಆರನೆಯ ಉಪಕಲಂನಲ್ಲಿ ನಮ್ಮ ಸಮ್ಮಿಶ್ರ ಸಂಸ್ಕೃತಿಯ ಭವ್ಯ ಪರಂಪರೆಯನ್ನ ಗೌರವಿಸುವುದು ಮತ್ತು ಕಾಪಾಡುವಂಥದ್ದು ಅಂತಿದೆ. ನಮ್ಮ ಸಮ್ಮಿಶ್ರ ಅಂದ್ರೆ ಮಲ್ಟಿ ಡೈವರ್ಸಿಟಿ ನಮ್ಮ ಹತ್ರ ಏನು ಕಲ್ಚರ್ ಇದೆ ನಮ್ಮಲ್ಲಿ, ಅದನ್ನ ಆ ಭವ್ಯ ಪರಂಪರೆಯನ್ನ ಗೌರವಿಸುವುದು ಮತ್ತು ಕಾಪಾಡುವುದು ಅಂತೇಳಿ ಕಾಯ್ದೆಯಲ್ಲಿ ಹೇಳಲಾಗಿದೆ. ಸೊ ಸರ್ಕಾರಕ್ಕೆ ಅಧಿಕಾರ ಇದೆಯಾ? ಇಲ್ಲಿ ಭಿನ್ನ ತೀರ್ಪು ಕೊಡ್ತಲ್ಲ, ಹಿಜಾಬ್ ಪರ ಮತ್ತೆ ಹಿಜಾಬ್ ವಿರುದ್ಧ, ಹಿಜಾಬ್ ನಿಷೇಧದ ಪರ ಮತ್ತೆ ಹಿಜಾಬ್ ನಿಷೇಧದ ವಿರುದ್ಧ, ಅಂದ್ರೆ ಮಕ್ಕಳಿಗೆ ಹಿಜಾಬ್ ಧರಿಸಲಿಕ್ಕೆ ಅವಕಾಶ ಇದೆ ಶಾಲಾ ಕಾಲೇಜುಗಳಲ್ಲಿ ಅಂತ ಹೇಳಿ ತೀರ್ಪು ಕೊಡ್ತಲ್ಲ, ಅದರಲ್ಲಿ ಇಬ್ಬರು ನ್ಯಾಯಮೂರ್ತಿಗಳು ಕೂಡ ಒಂದು ಅಂಶದ ಮೇಲೆ ಇಬ್ಬರು ಕೂಡ ಸಹಮತವನ್ನು ವ್ಯಕ್ತಪಡಿಸಿದ್ದಾರೆ. ಇಬ್ಬರದ್ದು ಒಂದೇ ಅಭಿಪ್ರಾಯ. ಏನು ಅಂತ ಹೇಳಿದ್ರೆ, ಶಿಕ್ಷಣ ಸಂಸ್ಥೆಗಳಲ್ಲಿ ಹಿಜಾಬ್ ನಿಷೇಧದ ಆದೇಶದ ಸಂಬಂಧ ಸರ್ಕಾರಿ ಆದೇಶದ ಮುಖಾಂತರ ನೀತಿಗಳನ್ನ ಜಾರಿಗೊಳಿಸಲಿಕ್ಕೆ ಸರ್ಕಾರಕ್ಕೆ ಅಧಿಕಾರ ಇದೆಯಾ ಎನ್ನುವಂತಹ ಪ್ರಶ್ನೆ ಎದ್ದಂತಹ ಸಂದರ್ಭದಲ್ಲಿ ಸ್ಪ್ಲಿಟ್ ವರ್ಡಿಕ್ಟ್ ಅನ್ನು ಕೊಟ್ಟಂತಹ ಇಬ್ಬರು ನಿಯಮ ನ್ಯಾಯಮೂರ್ತಿಗಳು ಕೂಡ ಹೇಳಿದ್ದಾರೆ, ಹೌದು, ಸರ್ಕಾರಕ್ಕೆ ಅಧಿಕಾರ ಇದೆ. ಸರ್ಕಾರಕ್ಕೆ ತನ್ನ ಎಕ್ಸಿಕ್ಯೂಟಿವ್ ಆರ್ಡರ್ ಮುಖಾಂತರ, ತನ್ನ ಸರ್ಕಾರಿ ಆದೇಶದ ಮುಖಾಂತರ, ತನ್ನ ಕಾರ್ಯಾದೇಶದ ಮುಖಾಂತರ ನೀತಿಗಳಿಗೆ ಸಂಬಂಧಪಟ್ಟ ಹಾಗೆ ನೀತಿಗಳಿಗೆ ಸಂಬಂಧಪಟ್ಟ ಹಾಗೆ ಅದನ್ನ ಎನ್ಫೋರ್ಸ್ ಮಾಡ್ಲಿಕ್ಕೆ, ಅದನ್ನ ಜಾರಿಗೊಳಿಸಲಿಕ್ಕೆ ಅಧಿಕಾರ ಇದೆ ಅಂತ ಹೇಳಿ ಇಬ್ರು ನ್ಯಾಯಮೂರ್ತಿಗಳು ಕೂಡ ಒಪ್ಕೊಂಡಿದ್ದಾರೆ. ಸೊ ಈಗ ಹಿಜಾಬ್ ಕೂಡ is a part of policy ಅಷ್ಟೇ, ಪಾರ್ಟ್ ಆಫ್ ಪಾಲಿಸಿ, ಒಂದು ನೀತಿಯ ಭಾಗ. ಪಕ್ಷಗಳ ಸರ್ಕಾರಗಳು ಬದಲಾಗ್ತಾ ಇದ್ದಾಗೆ ಆ ಪಕ್ಷಗಳ ಸಿದ್ಧಾಂತದ ಆಧಾರದ ಮೇಲೆ ಕೆಲವು ವಿಚಾರಗಳಲ್ಲಿ ಸರ್ಕಾರದ ನೀತಿಗಳು ಕೂಡ ಬದಲಾಗ್ತಾ ಹೋಗ್ತವೆ. ಸೊ ಈ ಅಂಶವನ್ನ ನಾವು ಗಮನಿಸಿದ್ರೆ ಸಾವಿರದ ಒಂಬೈನೂರ ಎಂಬತ್ತ ಮೂರರ ಶಿಕ್ಷಣ ಹಕ್ಕು ಕಾಯ್ದೆ ಅದರ ಸೆಕ್ಷನ್ ಏಳರ ಅಡಿಯಲ್ಲಿ ಸರ್ಕಾರಕ್ಕೆ ಅಧಿಕಾರ ಇರೋದು, ಜೊತೆಗೆ ಭಿನ್ನ ತೀರ್ಪು ಕೊಟ್ಟಂತಹ ಇಬ್ಬರು ನ್ಯಾಯಮೂರ್ತಿಗಳು ಕೂಡ ಸರ್ಕಾರಕ್ಕಿರುವಂತಹ ಎಕ್ಸಿಕ್ಯೂಟಿವ್ ಪವರ್, ಕಾರ್ಯಾಂಗೀಯ ಅಧಿಕಾರದ ಸಂಬಂಧಪಟ್ಟ ಹಾಗೆ ಇಬ್ಬರು ಕೂಡ ಸಹಮತವನ್ನು ವ್ಯಕ್ತಪಡಿಸಿರೋದ್ರಿಂದ ಸರ್ಕಾರಕ್ಕೆ ಅಧಿಕಾರ ಇದೆಯಾ ಹಿಜಾಬ್ ನಿಷೇಧದ ಆದೇಶವನ್ನು ವಾಪಸ್ ಪಡೆಯಲಿಕ್ಕೆ ಅಂತ ಹೇಳಿದ್ರೆ ಎಕ್ಸಾಕ್ಟ್ಲಿ ಇದೆ. ಅದು ಸರ್ಕಾರದ ಆಧೀನಕ್ಕೆ ಒಳಪಟ್ಟಂತಹ ವಿಷಯ, ಸರ್ಕಾರಕ್ಕೆ ಅಧಿಕಾರ ಇದೆ. ಯಾವ ನಿಯಮಗಳನ್ನ ಬಳಸಿಕೊಂಡು, ಯಾವ ಕಾಯ್ದೆಯನ್ನ ಬಳಸಿಕೊಂಡು, ಯಾವ ಕಾರ್ಯಾಂಗೀಯ ಅಧಿಕಾರಿ ಅಧಿಕಾರವನ್ನು ಬಳಸಿಕೊಂಡು ಬಿಜೆಪಿ ಶಾಲಾ ಕಾಲೇಜುಗಳಲ್ಲಿ ಹಿಜಾಬ್ ನಿಷೇಧವನ್ನ ಮಾಡ್ತೋ ಅದೇ ಕಾರ್ಯಾಂಗೀಯ ಅಧಿಕಾರ, ಅದೇ ಕಾಯ್ದೆಗಳನ್ನ, ಅದೇ ನಿಯಮಗಳನ್ನು ಬಳಸಿಕೊಂಡು ಆ ಹಿಜಾಬ್ ನಿಷೇಧದ ಆದೇಶವನ್ನು ವಾಪಸ್ ಪಡೆಯಲಿಕ್ಕೆ ಈಗಿನ ಸರ್ಕಾರಕ್ಕೂ ಕೂಡ ಅಧಿಕಾರ ಇದೆ. ಏನು ಬದಲಾವಣೆಗಳಾಗಲ್ಲ ಅದರಲ್ಲಿ, ನೀತಿಗಳಷ್ಟೇ ಬದಲಾವಣೆ ಆಗುವಂಥದ್ದು. ಎಕ್ಸಿಕ್ಯೂಟಿವ್ ಪವರ್ ಏನಿದೆ, ಎನ್ಫೋರ್ಸಿಂಗ್ ಪವರ್ ಏನಿದೆ, ಅದು ಹಾಗೆ ಉಳಿದುಕೊಳ್ಳುತ್ತೆ. ಸುಪ್ರೀಂ ಕೋರ್ಟ್ನ ವಿಚಾರಕ್ಕೆ ಬಂದಾಗ ಇವತ್ತು ಬಸವರಾಜ ಬೊಮ್ಮಾಯಿ ಸೇರಿದಂತೆ, ಆರ್ ಅಶೋಕ್ ಸೇರಿದಂತೆ ಎಲ್ಲರೂ ಹೇಳಿದ್ದಾರೆ ಸುಪ್ರೀಂ ಕೋರ್ಟ್ನಲ್ಲಿದೆ, ಸುಪ್ರೀಂ ಕೋರ್ಟ್ನಲ್ಲಿದೆ. ಸಿ ಸರ್ಕಾರನೇ ಆದೇಶ, ತಾನು ಈ ಹಿಂದೆ ಹೊರಡಿಸಿದಂತ ಆದೇಶವನ್ನು ವಾಪಸ್ ಪಡೆಯಲಿಕ್ಕೆ ಸರ್ಕಾರವೇ ತಾನು ಮುಂದೆ ನಿಂತಿರುವಾಗ, ಒಂದು ವೇಳೆ ನಾಳೆ ಸುಪ್ರೀಂ, ಇನ್ನು ತ್ರಿಸದಸ್ಯ ಪೀಠ ರಚನೆ ಆಗಿಲ್ಲ ಸುಪ್ರೀಂ ಕೋರ್ಟ್ನಲ್ಲಿ, ನಾಳೆ ಅಥವಾ ಕೆಲ ದಿನಗಳ ಬಳಿಕ ಸುಪ್ರೀಂ ಕೋರ್ಟ್ನಲ್ಲಿ ತ್ರಿಸದಸ್ಯ ಪೀಠ ರಚನೆಯಾದಂತಹ ಸಂದರ್ಭದಲ್ಲಿ ಸರ್ಕಾರವೇ ವಿಚಾರಣೆಯ ಸಂದರ್ಭದಲ್ಲಿ ನಾವೇ ಈ ಹಿಂದಿನ ಆದೇಶವನ್ನ ವಾಪಸ್ ಪಡೆದಿದ್ದೀವಿ, ಈಗ ಪರ್ಮಿಷನ್ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ರೆ then ಈ ಮೇಲ್ಮನವಿ ಅರ್ಜಿಗಳು ಅಲ್ಲಿ ವಿಚಾರಣೆಗೆ ಡಿಸ್ಪೋಸ್ ಆಗ್ಬೋದಾ ಈಸಿಯಾಗಿ. ಸೊ ಇಂತಹ ಪರಿಸ್ಥಿತಿ ಇದೆ. ಈಗ ಡಿ ಕೆ ಶಿವಕುಮಾರ್ ಅವರ ಸಿ ಬಿ ಐ ಪ್ರಕರಣದಲ್ಲೂ ಕೂಡ ಅಷ್ಟೇ, ಬಿಜೆಪಿ ಸರ್ಕಾರ ತನ್ನ ಪಕ್ಷದ ನೀತಿಯ ಭಾಗವಾಗಿ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ಸಿಬಿಐ ತನಿಖೆಗೆ ಅನುಮತಿಯನ್ನು ಕೊಡ್ತು. ನಿಯಮಗಳ ಪ್ರಕಾರ ಅನುಮತಿ ಕೊಡಬೇಕು ಅಂತಿದೆ, ರಾಜ್ಯ ಸರ್ಕಾರ ಕೊಡ್ತು. ಕಾಂಗ್ರೆಸ್ ಸರ್ಕಾರ ಬಂತು, C B I Delhi Police Establishment Act ನ ಪ್ರಕಾರ ರಾಜ್ಯ ಸರ್ಕಾರ ಅನುಮತಿ ಕೊಟ್ಟರೆ ಮಾತ್ರ ಸಿಬಿಐ ತನಿಖೆ ಮಾಡ್ಲಿಕ್ಕೆ ಅವಕಾಶ. ಕಾಂಗ್ರೆಸ್ ಸರ್ಕಾರ ಬಂತು, ತಾನು ಅನುಮತಿಯನ್ನ ಹಿಂಪಡೆಯಿತು. ಸೊ ಹೈಕೋರ್ಟ್ನಲ್ಲಿ ಡಿ ಕೆ ಶಿವಕುಮಾರ್ ಅವರು ಒಂದು ಅರ್ಜಿಯನ್ನ ಸಲ್ಲಿಸಿದ್ರು ಸಿಬಿಐ ತನಿಖೆಯನ್ನ ಪ್ರಶ್ನಿಸಿ. ಆ ಅರ್ಜಿಯನ್ನ ವಾಪಸ್ ತಗೊಂಡ್ರು ಡಿ ಕೆ ಶಿವಕುಮಾರ್, ಡಿಸ್ಪೋಸ್ ಮಾಡ್ತು ಅರ್ಜಿಯನ್ನ. ಸೇಮ್ ಇದೇ ತರ ಇಲ್ಲೂ ಕೂಡ ಅಷ್ಟೇ, ನಿರ್ಧಾರಗಳು ಬದಲಾದ ಹಾಗೆ, ಎಕ್ಸಿಕ್ಯೂಟಿವ್ ಆರ್ಡರ್ಸ್ಗಳು ಬದಲಾದ ಹಾಗೆ. ಸೊ ಸರ್ಕಾರಕ್ಕಂತೂ ಅಧಿಕಾರ ಇದೆ. ಆಮೇಲೆ ಕಾಂಗ್ರೆಸ್ ಚುನಾವಣಾ ಸಂದರ್ಭದಲ್ಲೂ ಕೂಡ ಭರವಸೆಯನ್ನು ಕೊಟ್ಟಿತ್ತು, ನಾವು ವಾಪಸ್ ಪಡಿತೀವಿ, ಹಿಜಾಬ್ ನಿಷೇಧದ ಆದೇಶವನ್ನ ವಾಪಸ್ ಪಡಿತೀವಿ ಅಂತೇಳಿ ಭರವಸೆ ಕೊಟ್ಟಿದ್ರಿಂದ it is again policy of the party, policy of the party, ಪಕ್ಷ ನಡೆಸ್ತಾ ಇರುವಂತಹ ಸರ್ಕಾರದ ಪಾಲಿಸಿ ಕೂಡ ಅದೇ ಆಗಿರುತ್ತೆ. ಸೊ ಲೀಗಲಿ ಅಧಿಕಾರ ಇದೆ. ಸುಪ್ರೀಂ ಕೋರ್ಟ್ ತ್ರಿಸದಸ್ಯ ಪೀಠದಲ್ಲಿ ಅಗೇನ್ ಇದು ರಚನೆ ಆದ ಬಳಿಕ ಎನ್ಕ್ವೈರಿ ಆಗಿ ಸುಪ್ರೀಂ ಕೋರ್ಟ್ನ ತ್ರಿಸದಸ್ಯ ಪೀಠ ಏನ್ ನಿರ್ಧಾರ ತೆಗೆದುಕೊಳ್ಳುತ್ತೆ ಅದು ಬೇರೆ ವಿಷಯ. ಬಟ್ ಸರ್ಕಾರಕ್ಕಂತೂ ಹಿಜಾಬನ್ನ ಪರ್ಮಿಟ್ ಮಾಡ್ಲಿಕ್ಕೆ ಅವಕಾಶ ಇದೆ. ಎಗೇನ್ ಮಾಡಬೇಕಾಗತ್ತೆ ಕೂಡ, ಇನ್ ಕೇಸ್ ಅದು ಇನ್ ರಿಯಲ್ ಸೆನ್ಸ್ ಅಲ್ಲಿ ರೂಲ್ ಆಗಿ ಬರಬೇಕು ಅಂತ ಹೇಳಿದ್ರೆ. ಯಾಕಂತ ಹೇಳಿದ್ರೆ ಫೆಬ್ರವರಿಯಲ್ಲಿ ಹೊರಡಿಸಲಾದಂತಹ ಆದೇಶವನ್ನ ಸರ್ಕಾರ ಇನ್ನೂ ಕೂಡ ವಿಡ್ರಾ ಮಾಡಿಲ್ಲ. ವಿಡ್ರಾ ಮಾಡದ ಹೊರತು ಈ ಹಳೆಯ ಆದೇಶ ಏನಿದೆ ಅದೇ ಎನ್ಫೋರ್ಸ್ ಆಗಿರೋದ್ರಿಂದಾಗಿ ಸರ್ಕಾರ ನಿಷೇಧ ವಾಪಸ್ಸಿಗೆ ಪ್ರತ್ಯೇಕವಾಗಿ ಆದೇಶವನ್ನ ಹೊರಡಿಸಬೇಕಾಗುತ್ತೆ, ಅಧಿಕಾರ ಕೂಡ ಇದೆ.